ಅಲ್ಲ, ಅದನ್ನ ಬಿ ಜೆ ಪಿಯವರು ಜೆ ಡಿ ಎಸ್ನವ್ರು ಮಾತಾಡಿದ್ರೆ ಅವ್ರನ್ನೇನಪ್ಪ ಅವ್ರೇನು ವಿರೋಧ ಪಕ್ಷದವ್ರು ಮಾತಾಡ್ತಾರೆ ಅಂತ ಸುಮ್ಮನೆ ಇರ್ತೀರಿ.
ಅದು ಅದನ್ನೇ ನಾನು ನಿಮಗೆ ಕ್ವಶನ್ ಮಾಡಿದ್ದು.
ಆದರೆ ಅಲ್ಲಲ್ಲ, ತಮ್ಮ ಪಕ್ಷದವ್ರು ಕೇಳಿದಾಗ ತ
ನನಗೆ ಗೊತ್ತಿಲ್ಲ ಅಂದರೆ ಏನು ಕ್ರಾಂತಿ ಆಗುತ್ತೆ ಅಂತ ಎದಕ್ಕೆ ಮಾಡಿದಾರಂತ ರಾಜಣ್ಣ ಹೇಳ್ಬೇಕು ತಾನೆ. ಅದು ಅವ್ರು ಹೇಳಿದ್ರೆ ನಾವು ಹೇಳ್ಬೋದು ಇಂಥದ್ದು ಕ್ರಾಂತಿ ಆಗುತ್ತೆ ರೀ ಅಂದ್ರೆ. ಊಹೆ ಮಾಡ್ಕೊಂಡು ಹೇಳಂದ್ರೆ ಹೆಂಗೆ ಊಹೆ ಮಾಡಿಲ್ಲ ನಾನು? ಆದರೆ ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಕರ್ನಾಟಕದಲ್ಲಿ ಯಾವ ಪಕ್ಷದಲ್ಲೂ ಕ್ರಾಂತಿ ಆಗಲ್ಲ, ಜನರಲ್ಲೂ ಕ್ರಾಂತಿ ಆಗಲ್ಲ ಅಂಥ ಪರಿಸ್ಥಿತಿ ಉದ್ಭವ ಆಗಿಲ್ಲ ಅಂತ ನಾನು ಹೇಳಿದ್ದು.
ಓಕೆ ಓಕೆ ಸೊ ರಾಜ ರಾಜಣ್ಣ ಅವ್ರನ್ನ ತಾವೇನು ಕೇಳಿಲ್ಲ, ಯಾಕಪ್ಪ ಏನು ಅರ್ಥದಲ್ಲಿ ಈ ಮಾತು ಹೇಳಿದೆ ಅಂತ ಕೇಳಿಲ್ಲ.
ಅಂತ ಕೇಳಿಲ್ಲ.
ಓಕೆ
ಆದರೂ ಒಟ್ಟಾರೆ ನಮ್ಮ ರಾಜ್ಯದಲ್ಲಿನೇ ಕ್ರಾಂತಿ ಆಗಲ್ಲ ಅಂದಾಗ ನಮ್ಮ ಪಕ್ಷದಲ್ಲಿ ಕ್ರಾಂತಿ ಆಗೋ ಪ್ರಶ್ನೆ. ನಮ್ಮ ಜನ ಕ್ರಾಂತಿ ಪ್ರಿಯರಲ್ಲ, ಸ್ವಲ್ಪ ಶಾಂತಿ ಪ್ರಿಯರಿದ್ದಾರೆ. ಹಿಂಗಾಗಿ ಅದು ಏನು ಆಗಲಿಕ್ಕಿಲ್ಲ ಅಂತ ನಾನು.
ಓಕೆ ಬಿ ನೀವು ನೀವು ಆ ಕಡೆ ಅವರು, ರಾಜಣ್ಣ ಈ ಕಡೆ ಅವರು, ಅಟ್ಲೀಸ್ಟ್ ಬಿ ಆರ್ ಪಾಟೀಲರು ಪಕ್ಕದ ಜಿಲ್ಲೆಯವರು ಸರ್, ಅವ್ರನ್ನಾದರೂ ಕೇಳಿದ್ರೆ ಹಿಂಗ್ಯಾಕೆ ಮಾತಾಡಿದ್ರಿ ಅಂತ?
ಬಿ ಆರ್ ಪಾಟೀಲ್ ಏನು ಮಾತು, ಬಿ ಆರ್ ಪಾಟೀಲ್ ಮಾತಾಡಿರೋದು ತಪ್ಪು ಅಂತ ನನಗೇನು ಅನಿಸಿಲ್ಲಪ್ಪ.
ತಪ್ಪು ಅಂತೇನಿಲ್ಲ.
ಆದರೆ ಅವರು ಆಡಿಯೋ ಬಹಿರಂಗಗೊಳಿಸಿದ್ದಾರಲ್ಲ,
ಹ್ಞೂ ಹ್ಞೂ
ಇದು ಅವ್ರ ಕಡೆಯಾರ ಮಾಡಿರಬೇಕು, ಇಲ್ಲ ಅವ್ರು ಯಾರ ಸರ್ಫಾಜ್ ಖಾನ್ನಾರ ಮಾಡಿರಬೇಕು.
ಹೌದು, correct correct, ಹೌದು, ಎಸ್, ಹೌದು,
ಆಡಿಯೋ ರಿಲೀಸ್ ಮಾಡಿದ್ದು, audio between with the two people ಅಲ್ಲ, ವಿತ್ ಎ ಫೋನ್, ಹೌದಾ? ಅದನ್ನು ಬಹಿರಂಗ ಯಾರು ಗಳಿಸಿದ್ರೆ ಅದು ತಪ್ಪು ಅಷ್ಟೇ ನಾನು ಹೇಳೋದು. ಯಾಕಂದರೆ it's A violation ಆಗುತ್ತೆ. ಅದಿರಲಿ ಅದಿರಲಿ ಅದೇನಿರಲಿ.
ಮಾತು ಒಳಗಿಂದೊಳಗೆ ಇರಬೇಕಾಗಿತ್ತು.
ಬಿ ಆರ್ ಪಾಟೀಲ್ರ ಆರೋಪ ಮಂತ್ರಿಗಳ ಮೇಲೆ ಮಾಡಿಲ್ಲ, ದಯವಿಟ್ಟು ಇದು ಅರ್ಥ ಮಾಡ್ಕೊಳ್ಳಿ.
ಎಸ್,
ಅವ್ರು ಹೇಳಿದ್ದು ಮನೆಗಳನ್ನು ಹಂಚಿಕೆಯಲ್ಲಿ ಭ್ರಷ್ಟಾಚಾರ ಇದೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ.
ಹ್ಞೂ
ಹೇಳಿ ಅವ್ರು ಏನು ಹೇಳಿದ್ದಾರೆ, ನಾನು ಪತ್ರ ಕೊಟ್ಟೆ, ನನಗೆ ಮನೆಗಳು ಸಿಗಲಿಲ್ಲ, ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಣ ಕೊಟ್ಟು ಹಾಕ್ಸ್ಕೊಂಡು ಬಂದಿದ್ದಾರೆ ಅಂತ.
ಹ್ಞೂ ಹೌದು,
ನಾನು what I ನಾನು ಇರಲಿಲ್ಲ, ನಾನು ಡೆಲ್ಲಿಯಲ್ಲಿ ನೋಡಿದ್ದು.
correct correct this is what he said. ಹ್ಞೂ
ಎಸ್, ಒಂದನ್ನು ನಾವು ತಿಳ್ಕೋಬೇಕು, ಈ ಕರ್ನಾಟಕದಲ್ಲಿ ಮನೆಗಳನ್ನು ಅಲಾಟ್ಮೆಂಟ್ ಮಾಡೋದು
ಹ್ಞೂ ಹ್ಞೂ
ಶಾಸಕರಿಂದ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಗೆ ಬಂದ ಮೇಲೆ ಮನೆಗಳನ್ನು ಅಲಾಟ್ ಮಾಡುವಂಥ ಸಂಪೂರ್ಣ ಅಧಿಕಾರವನ್ನು ಗ್ರಾಮ ಪಂಚಾಯತಿ ಕೊಟ್ಬಿಟ್ಟಿದ್ದಾರೆ.
ಫಲಾನುಭವಿಗಳಿಗೆ ಅಲಾಟ್ ಮಾಡೋದು. ಎಸ್,
ಇಲ್ಲಿ ಕೇಳಿ ಹೇಳ್ಬಿಡ್ತೇನೆ, ಅದ್ರ ಬಗ್ಗೆ ನೇರವಾಗಿ ಹೇಳ್ತೇನೆ, ಅದ್ರ ಇಲ್ಲೇನು ಮುಲಾಜಿಲ್ಲ. ಇದು ಶಾಸಕರಿಗೆ ಬರೋದಿಲ್ಲ. ಮೊದಲು ಶಾಸಕರಿಗೆ ತಾಲೂಕಾ ಮಟ್ಟದಲ್ಲಿ ಅಧ್ಯಕ್ಷರು ಮಾಡಿರ್ತಿದ್ರು, ಈ ಆಶ್ರಯ ಸಮಿತಿ ಅಂತ ಮಾಡಿ.
ಆಶ್ರಯ ಸಮಿತಿ. ಹ್ಞೂ
ಹೈಕೋರ್ಟ್ಗೆ ಹೋದರು ಕೆಲವು ಜನ, ಹೈಕೋರ್ಟು ಅದನ್ನು ರದ್ದುಪಡಿಸ್ತು, ಶಾಸಕರು ಆಗಂಗಿಲ್ಲ ಅಂತೇಳಿ.
ಹ್ಞೂ
ಅದಾದಮೇಲೆ ಈ ಗ್ರಾಮ ಪಂಚಾಯತಿಗೆ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಗ್ರಾಮ ಪಂಚಾಯತಿನಲ್ಲಿ ಅವರು ಹೆಂಗೆ ಆಯ್ಕೆ ಮಾಡಬೇಕು? ಗ್ರಾಮ ಸಭೆ ಕರಿಬೇಕು, ಜನರು ಊರಾಗಿದ್ದ ಜನರನ್ನೆಲ್ಲ ಕರಿಬೇಕು, ಮತದಾರರು ಎಲ್ಲ ಮತದಾರರು ಗ್ರಾಮ ಸಭೆ.
ಹೌದು, ಹ್ಞೂ
ಗ್ರಾಮ ಸಭೆ ಆಗೋದೇ ಇಲ್ಲ. ಯಾವ ಯಾವ ಗ್ರಾಮ ಪಂಚಾಯತಿಯಲ್ಲೂ ಗ್ರಾಮ ಸಭೆ ಆಗಲ್ಲ. ಯಾವ ಪಕ್ಷದ ಅಧಿಕಾರದಲ್ಲಿದ್ದಾಗೂ ಗ್ರಾಮ ಸಭೆ ಆಗಿಲ್ಲ. ಬರ್ಕೊಂಬಿಡ್ತಾರೆ, ಒಂದು ಇಪ್ಪತ್ತೈವತ್ತು ಮಂದಿ ಸೇರಿಸ್ತಾರೆ, ವಿಡಿಯೋ ತೆಗಿತಾರೆ, ಗ್ರಾಮ ಸಭೆ ಮಾಡಿದ್ವಿ ಅಂತೇಳಿ. ಆಮೇಲೆ ಏನಾಗುತ್ತೆ, ಫಲಾನುಭವಿಗಳನ್ನು ಜಾಸ್ತಿ ಇದ್ದಲ್ಲಿ, ಈ ಮನೆ ನೂರು ಇದೆ ಅಂತ ಇಟ್ಕೊಳ್ಳಿ, ಅಲ್ಲಿ ನೂರ ಐವತ್ತು ಅಪ್ಲಿಕೇಶನ್ ಇದ್ದರೆ ಲಾಟ್ರಿ ತೆಗಿಬೇಕು.
ಹ್ಞೂ ಹ್ಞೂ
ಲಾಟ್ರಿ ತೆಗಿಲೇಬೇಕದು ಕಡ್ಡಾಯ. ನಾನೇ ಹೌಸಿಂಗ್ ಮಿನಿಸ್ಟರ್ ಇದ್ದೆ ನೈನ್ಟೀನ್ ನೈಂಟಿ ಫೋರಲ್ಲಿ, ಅದನ್ನು ನಾವು ಮ್ಯಾಂಡೇಟ್ರಿ ಮಾಡಿದ್ದೇವೆ.
ಎಸ್
ಲಾಟ್ರಿ ತೆಗೆದು ಮಾ ಆದ್ರೆ ಯಾರೂ ಲಾಟ್ರಿ ಮಾಡಲ್ಲ, ಲಾಟ್ರಿ ಮಾಡಿದ್ವಿ ಅಂತ ಬರ್ಕೊಂಡ್ಬಿಡ್ತಾರೆ.
ಹ್ಞೂ
ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ
ಹ್ಞೂ
ಕೆಳಮಟ್ಟದಲ್ಲಿ ಏನಾಗಿದೆ, ಹೆಚ್ಚಿನ ಅಧಿಕಾರಿಗಳಿಲ್ಲ ಮತ್ತು ಹೆಚ್ಚಿನ ಈ ವಿಚಾರಗಳನ್ನು ಜನತೆಗೆ ತಿಳಿ ಮಾಡಿಕೊಟ್ಟಿಲ್ಲ. ಇಂಥವೆಲ್ಲ ಎಲ್ಲಾಗುತ್ತೆ? ಉಡುಪಿ, ಕಾರವಾರ, ಮಂಗಳೂರು, ಈ ಸ್ವಲ್ಪ ಸುಶಿಕ್ಷಿತವಾಗಿ ಮತ್ತು ಹೆಚ್ಚು ಏನು ಜನ ತಿಳ್ಕೊಂಡಿದ್ದಾರೆ ಅಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮಾಡ್ತಾರೆ.
ಹ್ಞೂ ಓಕೆ.
ಈ ಉತ್ತರ ಕರ್ನಾಟಕ ಭಾಗದಲ್ಲಿರ್ಬೋದು ಸ್ವಲ್ಪ ಇದರಲ್ಲಿ ಯಾರೂ ಈ ಗ್ರಾಮ ಸಭೆಗಳು ಇವನ್ನ ಜನನೂ ನೋಡೋಕ್ಕೆ ಹೋಗಲ್ಲ, ನಮ್ಮ ಅಧಿಕಾರಿಗಳು ಮಾಡಲಿಕ್ಕೆ ಹೋಗಲ್ಲ. ಹೀಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ what B R Patil said is the true.
ಹ್ಞೂ
ಏನು ಈ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇವತ್ತು ಈ ಮನೆ ಹಂಚಿಕೆಯಲ್ಲಿ ತಾರತಮ್ಯ, ಭ್ರಷ್ಟಾಚಾರ ಆಗ್ತಾನೆ ಇದೆ. ಇದೇನೀಗ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆಗಿದೆ ಅಂತಲ್ಲ,
ಅಂದರೆ ಸೊ ಸೊ ತಾವು ಹೇಳೋದ್ರ ಅರ್ಥ ಎಲ್ಲವೂ ಪ್ರಾಸೆಸ್ ಪ್ರಕಾರನೇ ನಡೆದಿದೆ.
ಇದು ಅಲ್ಲ, ಒಂದು minute one minute one minute one minute let me complete.
ಅದೇನು ಬಿ ಆರ್ ಪಾಟೀಲ್ರ letter ಮೇಲೆ ಮನೆಗಳು ಬರಬೇಕಾಗಿರಲಿಲ್ಲ ಅಂತ.
ಇದು ಸಿದ್ದರಾಮಯ್ಯ ಸರ್ಕಾರದಲ್ಲೇ ಆಗಿದೆ ಅಂತಲ್ಲ, ಹಿಂದಿನ ಎಲ್ಲ ಸರ್ಕಾರದಿಂದನೂ ಇದೇ ಥರ ನಡ್ಕೊಂಡು ಬಂದಿದೆ, ಹೊಸತೇನಲ್ಲ.
ಹ್ಞೂ ಹ್ಞೂ ಅಲ್ಲ, ಇದು ಇದು ಹೊಸದೇನಲ್ಲ, ಆ ವಿಷಯದ ಬಗ್ಗೆ ನಾನು ಕಂಪ್ಲೀಟ್ಲಿ ಕನ್ವಿನ್ಸ್ಡು. ಬಟ್ ಬಟ್ ನೀವು ಹ್ಞೂ
ಆಮೇಲೆ ಇನ್ನೂ ಒಂದು ಹೇಳ್ತೇನೆ, ಏ ಭ್ರಷ್ಟಾಚಾರ ಭ್ರಷ್ಟಾಚಾರ ಏನು ಮಾಡ್ಬೇಕ್ರಿ? ಸರ್ಕಾರದ ಆಡಳಿತ ವ್ಯವಸ್ಥೆಯಲ್ಲಿ ಹಿಂದಿನ ಸರ್ಕಾರದಲ್ಲೂ ಇದೆ, ಮುಂದಿನ ಸರ್ಕಾರದಿದೆ, ಮುಂದಿನ ಸರ್ಕಾರದಲ್ಲಿ ಇದೆ.
ಹ್ಞೂ
ಇದಕ್ಕೆ ಕಡಿವಾಣ ಹಾಕಲಿಕ್ಕೆ ಪ್ರಯತ್ನಗಳು ನಡಿಬೇಕಾಗಿದೆ ಹೊರತು ಇದು ಸುಮ್ಮನೆ ನಾವು ಅವ್ರನ್ನ ಬೈಯೋದು, ಅವ್ರು ನಮ್ಮನ್ನು ಬೈಯೋದು.
ಹ್ಞೂ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.